ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಿಮ್ಮ ಮಕ್ಕಳು ಹಠ ಮಾಡಲು ಪ್ರಮುಖ ಕಾರಣಗಳು ಇಲ್ಲಿವೆ. ನಿಮ್ಮ ಮಕ್ಕಳು ಒಂದು ವಸ್ತುವನ್ನು ಕೇಳಿದ ಕೂಡಲೇ ಕೊಡಿಸಲು ಹೋಗಬೇಡಿ. ನಿಮ್ಮ ಮಕ್ಕಳು ಏನೇ ವಸ್ತು ಕೇಳಿದರೂ ನಿಮ್ಮ ಕೈಲಾದರೆ ಖರೀದಿಸಿ, ಇಲ್ಲವಾದರೆ ಮಕ್ಕಳಿಗೆ ಪರಿಸ್ಥಿತಿಯನ್ನು ಅರ್ಥ ಮಾಡಿಸಲು ಪ್ರಯತ್ನಿಸಿ. ಅವರು ಕೇಳಿದ ತಕ್ಷಣ ಕೊಡಿಸಲು ಹೋಗಬಾರದು. ಇದರಿಂದ ಅವರಿಗೆ ಪರಿಸ್ಥಿತಿಯು ಅರ್ಥ ಆಗುವುದು. ಮಕ್ಕಳ ಮನಸ್ಸು ಬಹಳ ಸೂಕ್ಷ್ಮ. ಹಾಗಾಗಿ ಫ್ಯಾಮಿಲಿ, ಆಫೀಸ್ ಒತ್ತಡವನ್ನು ಮಕ್ಕಳ ಮೇಲೆ ಹೇರಬೇಡಿ. ನಿಮ್ಮ ಕೋಪವು ಹೂವಿನಂಥ ಮನಸ್ಸಿನ ಮಕ್ಕಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು. ಇದರಿಂದ ಅವರು ಮುಂದೆ ಮೊಂಡುತನ ಮಾಡುತ್ತಾರೆ. ತಾಳ್ಮೆಯನ್ನು ಬೆಳೆಸಿಕೊಳ್ಳಬೇಕು. ಮಕ್ಕಳ ವರ್ತನೆ, ಹಠ ಅನೇಕ ಬಾರಿ ನಮಗೆ ಕಿರಿಕಿರಿ ಆಗುವುದು ಸಹಜ. ಆ ಸಮಯದಲ್ಲಿ ಪೋಷಕರು ಮಕ್ಕಳನ್ನು ಹೊಡೆಯಲು, ಬೈಯುವ ಬದಲು ಪ್ರೀತಿ ಹಾಗೂ ಮಮತೆಯಿಂದ ತಿಳಿ ಹೇಳಿ. ಇದಕ್ಕೆ ನಾವು ಪೋಷಕರು ಮೊದಲು ತಾಳ್ಮೆ ಬೆಳೆಸಿಕೊಳ್ಳಬೇಕು. ಮಕ್ಕಳನ್ನು ಹೊಡೆಯುವ ಬದಲು ಪ್ರೀತಿಯಿಂದ ಸರಿಯಾದ ದಾರಿಗೆ ತನ್ನಿ. ಶಿಸ್ತಿನ ಹೆಸರಲ್ಲಿ ಮಕ್ಕಳನ್ನು ಪದೇ ಪದೇ ಶಿಕ್ಷಿಸುವುದು ಒಳಿತಲ್ಲ. ನೀವು ಮೃದುವಾಗಿ ಮಾತನಾಡಿದರೆ ಮಕ್ಕಳು ಖಂಡಿತ ನಿಮ್ಮ ಮಾತು ಕೇಳುತ್ತಾರೆ. ಬದಲಿಗೆ ಅವ್ಯಾಚ ಶಬ್ದಗಳಿಂದ ಬೈದು ನಿಂದಿಸಲು ಹೋಗಬಾರದು. ನಿಮ್ಮ ಮಕ್ಕಳನ್ನು ಎಂದಿಗೂ ಬೇರೆಯವರ ಮಕ್ಕಳೊಂದಿಗೆ ಹೋಲಿಸಲು ಹೋಗಬೇಡಿ. ಮಕ್ಕಳ ವರ್ತನೆ ಒಮ್ಮೊಮ್ಮೆ ನಮಗೆ ನಗು ತರಿಸುವುದು ಸಹಜ. ಅವರು ತಿಳಿಯದೆ ಮಾಡಿದ ತಪ್ಪನ್ನು ನೀವು ಅವರ ಹತ್ತಿರ ಕುಳಿತು ನಗುತ್ತಲೇ ತಿದ್ದಿ. ಎಲ್ಲದಕ್ಕೂ ಸಿಡುಕಬೇಡಿ. ಕೆಲವೊಮ್ಮೆ ನೀವು ಮಕ್ಕಳಾಗಿ ನಿಮ್ಮ ಮಕ್ಕಳನ್ನು ಸರಿದಾರಿಗೆ ತರಬಹುದು. ಧನ್ಯವಾದಗಳು.